ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೇನಿ. ಇವತ್ತು ಪುತ್ರದ ಏಕಾದಶಿ ನೋಡ್ರಿ. ಪುತ್ರ ಸಂತಾನಕ್ಕಾಗಿ ಈಗ ಪ್ರಪಂಚದೊಳಗೆ ಹೆಂಗಂತಂದ್ರೆ ಬರೀ ಹೆಣ್ಮಕ್ಳು ಇಷ್ಟ ಇದ್ರು ಮಾತಾಡ್ತಾರೆ, ಬರೀ ಗಂಡು ಮಕ್ಳು ಇದ್ದರೂ ಅಷ್ಟೇ ಮಾತಾಡ್ತಾರೆ, ಮಕ್ಳು ಇರಲಿಲ್ಲ ಅಂದರೂ ಮಾತಾಡ್ತಾರೆ. ಹಾಗಾಗಿ ಗಂಡು ಮಕ್ಕಳು ಬೇಕು, ಪುತ್ರ ಸಂತಾನ ಬೇಕನ್ನೋರ ಇದು ಪುತ್ರದ ಏಕಾದಶಿ ಪೂಜೆನ ಮಾಡ್ಬೇಕಾಕೈತಿ. ನಾನು ಹೋದ ವರ್ಷನೂ ಮಾಡಿದ್ನಿ, ಬಟ್ ನಮ್ಗೆ ನಾವು ಪೂಜೆನ ಮಾಡೋದ್ರಿಂದ ಏನನ್ನು ಕಳ್ಕೊಳಂಗಿಲ್ಲ, ಅದರಿಂದ ಏನೋ ಒಂದು ಪಡ್ಕೊಂಡಿರ್ತೇವೆ ನಾವು. ಹಾಗಾಗಿ ಯಾರಾದರೂ ಪುತ್ರ ಸಂತಾನ ಅಥವಾ ಸಂತಾನದ ಫಲ ಬೇಕನ್ನೋರು ಇದ್ರಂದ್ರೆ ಮಾಡ್ಬೋದು. ಈ ನನ್ಗೆ ನಿನ್ನೆ ವಿಡಿಯೋದೊಳಗತಿ ಹೇಳ್ಬೇಕಂತಂದ್ರೆ ನಂಗೆ ಹೇಳಕ್ಕನ ಆಗಲಿಲ್ಲ. ನೀವು ಕೆಲವ್ರಿಗೆ ಗೊತ್ತಿರ್ತದೆ, ಕೆಲವ್ರಿಗೆ ಗೊತ್ತಿರಂಗಿಲ್ಲ. ನಾನು ಹೋದ ವರ್ಷ ಸಹಿತ ಹೇಳಿದ್ದೆ, ಅವಾಗ ಭಾಳಷ್ಟು ಮಂದಿ ಕೇಳಿದ್ರು, ನಮ್ಗೆ ಗಂಡು ಮಕ್ಳು ಬೇಕಕ್ಕ, ಮನ್ಯಾಗ ಹಿಂಗೆ ಹೆಣ್ಮಕ್ಳು ಅಷ್ಟೇ ಅದಾರು, ಹೆಣ್ಮಕ್ಳು ಇದ್ರೂ ಮಾತಾಡ್ತಿರ್ತಾರೆ, ಅಯ್ಯೋ ಇದಕ್ಕೇನು ಗಂಡು ದಿಕ್ಕ ಇಲ್ಲ ನೋಡು ಅಂಥೇಳಿ. ಹೆಣ್ಮಕ್ಳು ಇರಲಿಲ್ಲ ಅಂದ್ರೆ ಇದಕ್ಕೇನು ಒಂದು ಆರತಿ ಮಾಡೋ ಒಂದು ಹೆಣ್ಮಗಳು ಇಲ್ಲ ನೋಡು ಅಂತೇಳಿ ಹಂಗೆ ಮಾತಾಡ್ತಾರೆ. ಮಾಡ್ತೇವಂತ ಅನ್ನೋರು ಇದ್ರಂದ್ರೆ ಇದು ವಿಡಿಯೋ ನಾಳೆ ಬರ್ತೈತಿ, ನೆಕ್ಸ್ಟ್ ಇಯರ್ ಮಾಡ್ಬೋದು ಅಥವಾ ಮಾಡಿದವ್ರಿಗೆ ಒಳ್ಳೇದಾಗಲಿ. ನಾನೀಗ ಪೂಜೆ ಐತಿ ಮುಗಿಸ್ಕೊಂಡು ಆಮ್ಯಾಗ ಸಿಗ್ತೇನೆ ರೀ. ನಂದೀಗ ಪೂಜೆ ಐತಿ ಮುಗೀತ. ಇವತ್ತು ನಾವು ಉಪವಾಸ, ಏಕಾದಶಿ.
ಹಲೋ, ಏನ್ ಮಾಡತ್ತಾನ ಬೇ ಅವನು? ಕ ಹೋದರಲ್ಲಿ ಅವನು. ನೀರಾಗೈತಿಲ್ಲ ನಿಮ್ಮದ? ಹಾ, ಹಾಲ. ಶಿವ ಶಿವ ಶಿವ, ಒಂದು ರೊಟ್ಟಿನ ತಿಂತಿದ್ನಿ.
ಏನು ಎಷ್ಟು ಲಗೋನ ಎಷ್ಟೊತ್ತಿಗೆ ಬರ್ತಿ?
ಬಂದ ಕರೆ.
ತಿಂತೇನಾಗ್ತೆ?
ಆಮೇಲೆ ಇನ್ಯಾವ ತಿಂದು ಹೋಗಿದ್ರೆ ಮತ್ತೆ ಅರ್ಜೆಂಟ್ ಕೊಡ್ತಿತ್ತು. ಕೊಟ್ಟ ಬಿಡಿ ಅವತ್ತು. ಇನ್ನು ಬಂದ ಕರೆ ಸುಳ್ಳು ಆ ಕಡೆ ಹೋಗಿ ಅಲ್ಲಿ ಸಿಕ್ಕಾಬಿಟ್ಟು ತೆಗೆದು.
ಇದು ಬಂದ ಸೆರಗ್ ಬರ್ತೈತಿ. ಸೆರಗ್ ಕಾಣಿಸ್ತೈತಿಲ್ಲ, ಸೆರಗ ಈ ಥರ ಬರ್ತೈತಿ. ಮತ್ತು ಜಂಪರ್ ಇದ್ರೊಳಗೆ ಚೆಕ್ಸಲ್ಲಿ ಬರ್ತೈತಿ. ಇದು ಬಾರ್ಡರ್ ಏನು ಬರ್ತೈತಲ್ಲ, ಈ ಥರ ಬಾರ್ಡರ್ ಬಂದೈತಿ. ಮ್ಯಾಗ ಬಿಗ್ ಬಾರ್ಡರ್ ಬಂದೈತಿ, ಇಲ್ಲಿ ಕೆಳಗ ಸಾರಿ, ಕೆಳಗ ಬಿಗ್ ಬಾರ್ಡರ್ ಬಂದೈತಿ, ಇಲ್ಲಿ ಮ್ಯಾಗ ಸ್ಮಾಲ್ ಬಾರ್ಡರ್ ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಇದ್ರೊಳಗೆ ಕಲರ್ ಎಷ್ಟು ಅದಾವ ಅಂತ ಹೇಳೋಣ ತೋರಿಸ್. ಆಲ್ ಓವರ್ ಇಂಡಿಯಾ ಏನು ಇರ್ತೈತಿ, ಫ್ರೀ ಶಿಪ್ಪಿಂಗ್ ಇರ್ತೈತಿ. ನಿಮ್ಗೆ ಬೇರೆ ದೇಶಕ್ಕತಿ ಆದ್ರೆ ಅಲ್ಲಿ ಚಾರ್ಜಸ್ ಏನು ಇರ್ತೈತಲ್ಲ, ಆಲ್ರೆಡಿ ನಾನು ಕಳ್ಸೇನಿ. ಸಿಂಗಲ್ ಕಲರ್ ಐತಿ, ಒಂದೊಂದ ಕಲರ್ ತರ್ಸೇನಿ ನಾನು. ಇದೊಂದು ಐತಿ ನೋಡ್ರಿ, ಇದು ಪರ್ಪಲ್ ಬಾರ್ಡರ್ ಐತಿ. ಭಾಳ ಚಂದ ಅದಾವ ಈ ಸೀರೆಗಳ. ನೀವು ಉಟ್ಕೊಂಡ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತಾವ. ನೀವು ವೇರ್ ಮಾಡಿ ಸೇಮ್ ಬರ್ತಾವ ಇವು. ಏನು ಇಲ್ಲಿ ಬಾರ್ಡರ್ ಕಲರ್ ಏನು ಬರ್ತೈತಲ್ಲ, ಈ ಕಲರ್ನ ಇದರಲ್ಲಿ ಐದು ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಅಮೌಂಟ್ ಹಾಕಿ ನೀವ ಸ್ಕ್ರೀನ್ಶಾಟ್ ಕಳಿಸಿ, ನಿಮ್ದು ಅಡ್ರೆಸ್ ಕಳಿಸಿದ್ರಂದ್ರೆ 4 ಟು 7 ಡೇಸಲ್ಲಿ ಸೀರೆ ಬಂದ ನಿಮ್ಗೆ ತಲುಪ್ತಾವ. ನೀವು ಕೊಟ್ಟಿರೋ ದುಡ್ಡಿಗಂತೂ ಏನೂ ಮೋಸ ಆಗಂಗಿಲ್ಲ. ಆನ್ಲೈನ್ ಶಾಪಿಂಗ್ ಮಾಡ್ಬೇಕಾದ್ರೆ ಭಾಳ ಹುಷಾರಾಗಿನ ಮಾಡ್ರಿ, ಗೊತ್ತು ಪರಿಚಯ ಇರೋರ್ ಹತ್ರ ಮಾಡ್ರಿ. ಈಗ ಭಾಳಷ್ಟು ಫೇಕ್ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೊಂಡ 200 ರೂಪಾಯಿ ಸಿಗ್ತಾವೆ, 300 ರೂಪಾಯಿ ಸಿಗ್ತಾವೆ ಅಂತೇಳಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ ಆಗಲಿ ಮತ್ತು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಲಿ ಭಾಳ ಮೋಸ ಹೋಗ್ಯಾರ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಾಕತ್ತೇನಿ. ಯಾಕಂತಂದ್ರೆ 200-300 ರೂಪಾಯಿಗೆ ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸಾರಿ ಸಿಗಂಗಿಲ್ಲ. ಏನು ಮಾಡ್ತಾರಂತಂದ್ರೆ ಯಾ ಅಥವಾ ಹಳಿವು ಏನೇನೋ ಚೇಂಜ್ ಚೇಂಜ್ ಬೇರೆ ಏನೇನೋ ಬಿಟ್ಟು ಸೀರೆ ಅಂತೂ ಕಲರ್ ಕಾಂಬಿನೇಷನ್ ನೋಡ್ರಿ ಮಸ್ತ್ ಅದ ಇವ. ಲೈಟ್ ವೆಯ್ಟ್ ಬರ್ತಾವ. ನೀವು ಉಟ್ಕೊಂಡ್ರು ಉಟ್ಕೊಂಡೇವು ಏನಿಲ್ಲ ಅಂತ ಅನಿಸ್ತೈತಿ, ಅಷ್ಟು ಚಂದ ಅದಾವ. ಮತ್ತು ಅಷ್ಟು ನೀಟಾಗಿನ್ನ ಕುಂದಿರ್ತಾವೆ. ನಾವು ನೆರಿಗೆ ಹೆಂಗೆ ಹೊಯ್ಕೋತಿರ್ತಾವೆ. ಮತ್ತೊಬ್ಬರು ನಮ್ಗೆ ಇವನ್ನ ಸೀರೆ ಉಟ್ಕೊಳಕ ಹೆಲ್ಪ್ ಮಾಡ್ಬೇಕಂತೇನಿಲ್ಲ. ಇರ್ಬೇಕು, ಜಾಸ್ತಿ ಮಾತಾಡಬಾರ್ದು. ಏನು
ಯಾರು ತಿಂದಿಟ್ಟಾರ ಬೇಲ್ ಬಿಡ್ಬೇಡಪ್ಪ ಅವ್ರ ಮಂದಿ.
<laughs> ನೋಡಕಿನ ಇಂಥ ಬುದ್ಧಿ ಇರಬಾರ್ದು.
ಯಾರು ತಿಂದಿಟ್ಟಾರ ಇದೇನ್ ಹಾಳಿ ಹರಿದ.
ನಾ ಹರ್ದಿನ. ಏನು ಮಾಡಕತ್ತಾಳ ನೋಡ್ರಿ ಅಕ್ಕಿ. ಸೀರೆ ಬಂದ್. ಅಯ್ಯೋ ವೆಂಕಟೇಶ, ಅಯ್ಯೋ ವೆಂಕಟೇಶ, ನನ್ನ ಗಂಡ, ಮುದ್ದಿನ ಗಂಡ, ಗೊಂಜಾಳ ದಿಂಡ.
ಏನೋ ನೆನಪಾಗೈತೆ.
ಒಂದೊಂದು ಪಾರ್ಸಲ್ ಬಂದೈತಿ. ಅವ್ರ ಫೋನ್ ಯಾಕೆ ಹಚ್ಚೋದಿಲ್ಲ? ರೊಕ್ಕನ ತಗೋತಾರ. ಅಲ್ಲಿ ಚಾರ್ಜಸ್ ಅಲ್ಲಿ ರಸೀದಿಯಾಗ ಇಲ್ದ ಅಷ್ಟು ಅಷ್ಟಲ್ದ ಮತ್ತೆ ಹೆಚ್ಚಿಗೆ ರೊಕ್ಕ ಕೊಡ್ತೇವಿ, ಮತ್ತು ಫೋನ ಹಚ್ಚೋದಿಲ್ಲ ನೋಡವ್ರು. ಅಯ್ಯೋ, ಅವ್ನು ಮಡಿಸ್ಬೇಕು ಚೂಡು ಚಲೋ ತಮಗೆ. ಏನು ಮಾಡಾಕತ್ತೀರಿ ಇಬ್ರು?
ಇಬ್ರು ಉಂಡಿ ತಿನ್ನಾಕ್ತೀವಿ.
ಮಾತಾಡಂಗಿಲ್ಲ ಅವ್ರ. ಯಪ್ಪ, ಇಷ್ಟು ಯಾವ ಶುರು ಆಗೈತಿ, ಶುರು ಆಗೈತಿ. ನಮ್ಮ ಜಗಳ ತಪ್ಪಲ್ತ್ ನೋಡ್ರಿ. ಯಾರ್ದು ಕೆಟ್ಟ ದೃಷ್ಟಿ ಬಿದ್ದತ್ತು ಏನೋ, ಅವನವನು ಹೋಗಿ ಬೇರೆ ಬಂದಿತ್ತು
ಈಕಿದ ಕೆಟ್ಟ ದೃಷ್ಟಿ ಬಿದ್ದೈತಿ
ಅಂತಿರ್ಬೋದ ಮನಸ್ಸಿನ ಆಚೆ ಕಡೆ. ಅವ್ವ ಅವ್ರವ್ವ ಅವ್ರಪ್ಪ ಜಗಳ ಮಾಡೋದಲ್ಲ, ಅವರು ಜೀವದಾರ ಜಗಳ ಮಾಡ್ತಾರ ಕೊಡ್ತು ಬಂದಾಗ ಅಷ್ಟ.
ಹ್ಮ್.
ಅವ್ರು ಜಾಸ್ತಿ ಜಗಳ ಮಾಡ್ತಾರೆ, ನಾವು ಜಾಸ್ತಿ ಜಗಳ ಮಾಡ್ತೀವ?
ಅವರು ಮಾಡ್ತಾರ.
ಅವರು ಮಾಡ್ತಾರೆ ದಿನ ಏನಿಲ್ಲ
ಅವ್ರು ಸಂಜೆನ ಅಟ್ಟ ಮಾತು ಹೊಳ್ಳಿ ರಾತ್ರಿ 10ರ ತನಕ ಇಲ್ಲ ಇಲ್ಲ.
ಅಂತ ನನ್ನ ಗಂಡನ ನೋಡ್ರಿ.
ಹೋದಡಪ್ಪ, ಸೀರ್ ಬಂದಾವಪ್ಪ ಅಡ್ಸಲ್.
ಎಲ್ಲಿ?
ಮಮ್ಮಿ ಲೋಕಾಪುರದಾಗ ಬಂದಾವ.
ಲೋಕಾಪುರದಾಗ.
ನಾ ಇವಂಗೆಲ್ಲ ಹಿಂಗೆ ಇಡ್ತೇನೆ, ಈಗ ಕಿತ್ತ ಹಾಕ್ತಾಳ್ದಡಪ್ಪ.
ಮತ್ತು ವಿಡಿಯೋ ಕಾಲ್ ಮಾಡ್ತಾರೋ. ಈಗ ಹೊಕ್ಕಾಳ ಇಷ್ಟು ಸೀರೆ ಖಾಲಿ.
ಅರ್ಧ ವಯಸ್ಸಾಗೈತಿ, ಇನ್ನೊಂದು ಅರ್ಧ ಇರ್ತೈತೆ. ಸುಮ್ಮ ಹ್ಞೂ ಅನ್ಕೊಂಡು ಹೋಗುದು.
ಅದ್ಯಾಕೆ ಒಂದು ಕಟ್ಗೆ ಗಿಡ, ಒಂದು ಬಡಗಿ ಗಿಡಗೆ ತೊಗೊಂಡು ಎಲ್ಲಾರ ಒಂದು ಇಕ್ಕರ್ಸಿದ್ರೆ ಈಗ ಹೋಗ್ಬಿಡ್ತತಿ. ಅಷ್ಟರ ಯಾಕೆ ಕಾಯ್ಬೇಕು? ನಮ್ಮ ಪಪ್ಪಿನ ಬಡ್ದಾರಲ್ಲ, ಬಡ್ದು ಕಾಲು ಮುರಿದಾರ. ಯಾವ ಮುರಿದಾವ ಹಂಗೆ?
ಇಲ್ಲ, ಮತ್ ಮುಂದಿನ ಕಾಲನೂ ಹಂಗಾಗೈತಿ ಈಗ ಮಾತನ್ನು ಬರ್ದಾರ.
ಮತ್ತು ಆ ಮುರ್ದೈತಿ ಯಾಕದ? ಆ ನಮ್ನಿ ಮುರಿತೈತಿ ಹಂಗೆ ಹೇಳದ ಕಾಲು ಬಡಿಲಾರ್ದ.
ಅವೇ ಆ ಡಿಸೈನ್ ಡಿಸೈನ್ ಅಷ್ಟ ಹೆಂಗೆ ಉಬ್ಬಿದ್ದು ನೋಡವು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಿರುಸಿರ್ತವೆ.
ಹ್ಞೂ ಜಾರ ಕಡೆ ಬಿದ್ದಾವ ಆಚ ಕಡೆ.
ಇಲ್ಲ,
ಈ ಕಡೆ ಸರ್ಸಿನಟ ಹತ್ತಿಗೆ ಸರ್ಸ್ಬಿಡು.
ಬೀಳಂಗಿಲ್ಲ, ಬೀಳಂಗಿಲ್ಲ.
ಏನು ಸೇಲ್ ಆಗ್ಯಾವ ಇದ್ದಾಗ ಹಂಗ ದಿವಸ ತೆಗೆದು ನೋಡುದು ಇಡುದು.
ವಿಡಿಯೋ ಮಾಡಿದೀಯಪ್ಪ. ಅವ್ನು ವಿಡಿಯೋ ಮಾಡಿ ಹಾಕಿದ್ರೆ ಸೇಲ್ ಅಕ್ಕವ ನಮಗೆ. ಅಲ್ಲಿ ಅಪ್ಲೈನ್ ಕಸ್ಟಮರ್ದಾರ ಏನಿದ್ರು ನಮ್ಮ ಫಾಲೋವರ್ಸ್, ಯೂಟ್ಯೂಬ್ ಚಾನಲ್ದು ಇನ್ಸ್ಟಾಗ್ರಾಮ್ ಫಾಲೋವರ್ಸು. ಈಗ ಜಸ್ಟ್ ವಿಡಿಯೋ ಮಾಡಿದ್ವಿ, ವಿಡಿಯೋ ಬಿಟ್ಟಿಲ್ಲ ಇನ್ನೂ, ಬಿಡಬೇಕು.
ಇಲ್ಲ, ಇದ್ರ ಮ್ಯಾಗ ಇಟ್ಬಿಡ್ಲ.
ಹ್ಞೂ, ಆ ಕಲರ್ ಚಂದ ಐತಲ್ಲ ಅದು, ಸ್ಮಾಲ್ ಬಾರ್ಡರ್.
ಬ್ಲೂ ಮ್ಯಾಗ.
ಏ ಸೀರೆ ಇದಾವ?
ಇವನಷ್ಟೇ ವಿಡಿಯೋ ಮಾಡೇವಿ ಈಗ ಫಸ್ಟ್ ಇದ್ದಿದ್ದು.
ಈಗ ಬಂದದ್ದು ಯಾರು ದ್ವಾರದೈತ್ನ?
ಇಲ್ಲ.
ಹೊತ್ತು ತಗ ನಮ್ಮದು.
ನೀ ಏನು ತಿಂದೀಗ?
ಉಂಡೆ ತಿನ್ನು ಒಂದು. ಪಾಪ ಅದು ಎಲ್ಲ ಮುಂಜಾನೆ ಏನು ತಿಂದಿಲ್ಲ, ಅದಕ್ಕೆ ಹಂಗಾರೆ ಊಟ ಮಾಡಪ್ಪ ಹೊಟ್ಟೆ ಹಸ್ತತನ.
ಮತ್ತು ನಿಂದು ಊಟ?
ಏನು ಊಟ ಮಾಡಿ ಹೋಗ್ಕನತ್ತ 1 ಗಂಟೆಗೆ ಊಟ ಮಾಡುವಾದ್ನೆ ಮುಗಿತು ಸಂಚಾನ.
ವಾರ ಇವತ್ತು.
ಮೇವಂತರೂ ಐತಿ.
ಮಳಿ ಬರಾಕತೈತಿ ನೋಡ್ರಿ. ಇವತ್ತು ಮಳಿ ಬರಾಕತೈತಿ ಇಷ್ಟು ದಿನದೊಳಗ.
ನಾಳೆ ಮುಂಜಾನೆ ಪಲ್ಯ ತಯಾರಿ ನೋಡ್ರಿ. ಇದು ಸಬ್ಬಸ್ಗಿ ತೊಗೊಂಬಂದಾರ ನಮ್ಮ ಮನೆಯವರು. ಒಂದೇ ಸಲ ಎರಡು ತೊಗೊಂಬಂದಾರ. ತಾವು ತಿನ್ನಂಗಿಲ್ಲ ಸಬ್ಬಸ್ಗಿನ, ನಾನು ಒಬ್ಬಾಕಿ ತಿನ್ಬೇಕು. ಮತ್ತು ಅವ್ರು ಏನು ಕಾಯಿಪಲ್ಯನ ತಿನ್ನಕ್ಕೆ ಅಂತಾರೆ. ಈಕಿ ತಿಂದು ಅದವ ಸಬ್ಬಸ್ಗಿ ತಿಂದ ಸಬ್ಬಸ್ಗಿ ಹಬ್ಬಳಿಕಿನ ಬರ್ತಾವೆ. ಎರಡು ಶೀಡ್ ತಂದಿದ್ರು, ಅದೊಂದು ಶೀಡ್ ಎಲ್ಲ ಇದಾಗಿತ್ತು. ನಮ್ಮ ಗೌರಿಗೆ ಹಾಕಿ ಬನ್ನಿ ಈಗ. ಮತ್ತು ಹೊಳ್ಳಿ ಮನೆ ವಾರ ತಂದಿದ್ರು, ಮತ್ತೆ ಹೊಳ್ಳಿ ತೊಗೊಂಬಂದಾರ. ಅವ್ರು ಆಗೈತಂತ ಅವ್ರು ಅನ್ಕೊಂಡಾರ. ಸಬ್ಬಸ್ಗಿ ಪಲ್ಯ ಮಾಡ್ಕೊಂಡು, ಬಿಸಿ ಜೋಳದ ರೊಟ್ಟಿ ಮಾಡ್ಕೊಂಡು ನಮ್ದು ಏಕಾದಶಿ ಬಿಡೋದು ನೋಡ್ರಿ. ಇವತ್ತು ಪುತ್ರದ ಏಕಾದಶಿ ಅಂತ ಹೇಳಿದ್ನಲ್ಲ.
ಮಮ್ಮಿ ಏಕಾದಶಿ ಅದ ಅಲ್ರಿ.
ಏಕಾದಶಿ ಇರ್ತಾರೆ ಒಬ್ಬೊಬ್ರು, ಅದನ್ನು ತಿನ್ನಿ ಇದನ್ನು ತಿನ್ನಿ, ತಿನ್ನೋ ಮನ್ಸಾಗಂಗಿಲ್ಲ.
ಸಾಬುದಾನಿ ತಿಂದ್ರೆ ನಡೀತದಲ್ಲ.
ಅಂದ್ರೆ ಏನಾದ್ರ ಖಾರ ಉಪ್ಪು ಹಾಕಿ ತಿಂದ್ರೆ ಏನಾಗೋದು ಏಕಾದಶಿ? ನಾ ಮಧ್ಯಾಹ್ನದಾಗ ಒಂದು ಗ್ಲಾಸ್ ಹಾಲು ಕುಡ್ದೀನಿ ನೋಡು, ಅಷ್ಟು.
ನಾವು ಹಾಲು ಕುಡಿಯಂಗಿಲ್ವ.
ಮುಂಜಾನಾಗ ಒಂದು ವಾಟೆ ಚಾ ಅಷ್ಟು ಬಿಟ್ರೆ ಮತ್ತೇನಿಲ್ಲ. ಮುಂಜಾನಾಗ ಏನಾರ ಮಾಡೋದಿತ್ತಂದ್ರೆ ಹಿಂಗೆ ಸಂಜೆನಾಗನ ರೆಡಿ ಮಾಡಿ ಇಟ್ಕೊಂಡೇವು ಅಂದ್ರೆ ಮುಂಜಾನೆ ಭಾಳ ಟೈಮ್ ಸೇವ್ ಆಗ್ಬಿಡ್ತೈತಿ. ಈಗ ಏನಿಲ್ಲ ಕೆಲಸ, ಅದಕ್ಕೋಸ್ಕರ ಮಾಡಿಟ್ಕೊಳಕೈತೆ ನೋಡ್ರಿ. ನಾನು ಇದು ಪುತ್ರದ ಏಕಾದಶಿದ ವಿಡಿಯೋದೊಳಗತಿ ಎಲ್ಲಿ ಹೇಳೋಕೆ ಆಗಲಿಲ್ಲ ನನಗೆ. ಕಮ್ಮಿ ಇದು ನಾನು ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ನಿ. ಭಾಳಷ್ಟು ಜನ ಮಕ್ಕಳ್ದಾರ ಯಾವಾಗ ಮಾಡ್ಬೇಕು. ನಾನು ಲೇಟ್, ನಾನು ಪೂಜೆ ಗೀಜೆ ಎಲ್ಲ ಮಾಡಿ ಆದಿಂದ ಸ್ಟೇಟಸ್ ಹಾಕೀನಿ ನಾನು. ಎಷ್ಟಂತಂದ್ರೆ 6 ಗಂಟೆಗತಿ ಹಾಕೀನಂತ ಅನಿಸ್ತೈತೆ ನಾನು. ಅವಾಗ ಪಾಪ ಕೆಲವ್ರು ಹೆಂಗೆ ಮಾಡೋದ್ರಿ ಹೇಳ್ರಿ ಹೇಳ್ರಿ ಅಂತೇಳಿ ಅಂತಂದ್ರೆ ಟೈಮ್ ಇತ್ತು ಅವ್ರಿಗೆಲ್ಲ. ಬಟ್ ಎಲ್ಲರಿಗೂ ಮತ್ತು ಕೆಲವ್ರು ಮತ್ತೆ ಹೇಳಿನಂದ್ರೆ ಅರ್ಧಂಬರ್ಧ ಆತಂದ್ರೆ ಮತ್ತು ಅದು ಒಂದು ಫೀಲ್ ಆಕೈತಂತೆ ಮತ್ತೆ ಹೇಳಲಿಲ್ಲ, ಗೊತ್ತಿರ್ಬೋದು ಅಂಥೇಳಿ ನಾನು ಸ್ಟೇಟಸ್ ಅಷ್ಟೇ ಹಾಕೀನಿ ನಾನು. ನಿನ್ನೆ ರಾತ್ರಿನ ಹಾಕಿದ್ದು ನಾನು ಸ್ಟೇಟಸ್. ನಿನ್ನೆ ರಾತ್ರಿ ಸ್ವಲ್ಪ ಬ್ಯುಸಿ ಇದ್ದು ನಾನು. 11:30ಗೇನೋ, ರಾತ್ರಿ 11:30 ಪೌಣೆ 12ಕ್ಕೇನೋ ಸ್ಟೇಟಸ್ ಹಾಕಿದ್ದು ನಾನು. ನಾಳೆ ಪುತ್ರದ ಏಕಾದಶಿ ಐತಿ ಅಂದ್ರೆ ಈಗ ಪ್ರಪಂಚ ಈ ಜಗತ್ತಿನಾಗ ಹೆಂಗಂತಂದ್ರೆ ಎಲ್ಲನೂ ಮೆಚ್ಸೋಕೆ ಆಗಂಗಿಲ್ಲ. ಹೆಣ್ಮಕ್ಳು ಅಷ್ಟೇ ಇದ್ರೂ ಮಾತಾಡ್ತಾರೆ, ಗಂಡು ಮಕ್ಳು ಅಷ್ಟೇ ಇದ್ರೂ ಮಾತಾಡ್ತಾರೆ. ಹೆಣ್ಮಕ್ಳಿದ್ರೆ ಅಯ್ಯ ಇದಕ್ಕೆ ಗಂಡು ದಿಕ್ಕ ಇಲ್ಲ ನೋಡಿ, ಇದಕ್ಕೆ ಬರೀ ಹೆಣ್ಣು ಹಡ್ಕೊಂಡು ಕುಂತತ್ ನೋಡಂತಾರೆ. ಅದಕ್ಕೆ ಗಂಡು ಮಕ್ಳಿದ್ರಂದ್ರೆ ಅಯ್ಯ ಏನಾರು ಕಾರ್ಯ ಗೀರ್ಯ ಇತ್ತಂದ್ರೆ ಮಂದಿ ಹೆಣ್ಮಕ್ಳಿಗೆ ಬಾಯಿ ತೆಗೆದು ನೋಡ್ದೆ ಆರತಿ ಬೆಳಗಾಕ ಹೆಣ್ಣ ಇಲ್ಲ ನೋಡಿ ಇದಕ್ಕಂತಂತಾರೆ. ಮಕ್ಕಳೇ ಇರಲಿಲ್ಲ ಅಂತಂದ್ರೆ ಮಕ್ಕಳನ್ನು ಅಯ್ಯ ಇದಕ್ಕೆ ಏನು ಯಾವುದೋ ಒಂದು ಹೆಣ್ಣು ಇಲ್ಲ ಒಂದು ಗಂಡು ಇಲ್ಲ ನೋಡು ಅಂತಂತಾರೆ. ಯಾವುದಿದ್ರೂ ಸಮಾಧಾನ ಇಲ್ಲ ನೋಡ್ರಿ ಮನಸ್ಸಿಗೆ, ಮನುಷ್ಯನ ಮನಸ್ಸಿಗೆ ಹೆಂಗೆ ಅನ್ಬೇಕು. ಹಂಗೆ ಹೋಗುದ್ರಿ.
ಅಟ್ಲೀಸ್ಟ್ ಇಲ್ಲದೇ ಇರೋರಿಗೆ ಯಾವುದಾದ್ರೂ ಯಾಕೆ ಆಗೋಲ್ತಪ್ಪ, ಒಂದು ಹೆಣ್ಣಾರಾಗಲಿ ಗಂಡಾರಾಗಲಿ ಭಗವಂತ ಒಂದು ಕೊಡು ಅಂತೇಳಿ ಅಂತಂತಾರೆ. ಹೆಣ್ಣಿದ್ದವ್ರಿಗೆ ಗಂಡು ಬೇಕನ್ನಿಸ್ತೈತಿ, ಗಂಡು ಇದ್ದವ್ರಿಗೆ ಹೆಣ್ಣು ಬೇಕಂತ ಅನಿಸ್ತೈತಿ. ಇಲ್ಲದೇ ಇರೋರು ಅದ್ರ ಮಧ್ಯೆ ಇಲ್ಲದೇ ಇರೋರು ಏನು ಹೇಳ್ಬೇಕು ಹೇಳ್ರಿ? ಯಾವುದಾದ್ರೂ ಒಂದು ಕೊಡಪ್ಪ ಅಂತ ಕೇಳ್ಬೇಕು. ದೇವ್ರು ಯಾರ ಮಾತು ಕೇಳಬೇಕು, ಯಾರ ಮಾತು ಬಿಡಬೇಕು? ನಮ್ಮ ಪಪ್ಪಿ ಪಾಪ ರಾಮನ ಆಗಲ್ತ್ರಿ, ಅದು ಪೂರ್ತಿ ಮತ್ತು ಎಲ್ಲಿ ಸಿಕ್ಕಲ್ಲೇ ಗಾಯ ಆಗತ್ತೈತಿ. ಅದಕ್ಕೆ ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ ಈಗ. ಅದನ್ನ ಏನು ಮಾಡೋಕ್ಕೂ ಸ್ಪ್ರೇನ ಹೊಡಿದೊಂದು ಬಿಟ್ರೆ ಅದನ್ನ ಅದ್ರ ಮರ್ಗ ನೋಡೋಕೆ ಆಗವಲ್ತು ನಮ್ಗೆ. ಅದು ತಾನಾಗಲೇ ಮಾಡ್ಕೊಂತು ಅಥವಾ ಯಾರು ಯಾರು ಬಡದ್ರು ಏನು ಮಾಡಿದ್ರು ಒಂದು ಗೊತ್ತಾಗಲ್ತ. ಅದು ಪಾಪ ಎಷ್ಟು ಮರಗಾಗತ್ತೈತೆ ಅಂತ. ನಮ್ಮ ಮನುಷ್ಯರಾದ್ರೆ ಬಾಯಿ ಬಿಟ್ಟು ಹೇಳ್ತೇವೆ ನಾವು, ಪಾಪ ಅವು ಬಾಯಿಲ್ಲದ ಪ್ರಾಣಿಗಳಲ್ಲ, ಅವು ನೋವು ಅವ ಅನ್ಭವಿಸ್ಬೇಕು. ಏನು ಆತು ಅನ್ನೋದನ್ನು ನಮ್ಗೆ ಗೊತ್ತಾಗ್ಲಿಲ್ಲ ಪಾಪ ಅದಕ್ಕೆ. ಎಷ್ಟೊಂದು ಆಸೆ ಕಾಣಿಸಿದ್ದು ನಮ್ಮ ಪಪ್ಪಿ ಜೊತೆ. ನಮ್ಮ ದೇವಿಗೆ ಪ್ರಾಣಿಗಳಂತಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ನಾಯಿ, ದನ, ಬೆಕ್ಕು ಅಂತಂದ್ರೆ. ನಿಮ್ಮ ಮನ್ಯಾಗ ಸಣ್ಣ ಸಣ್ಣ ಮಕ್ಳುಗಳಿದ್ದು ಅಂದ್ರೆ ಅವು ಆಟ ಆಡೋದು ಹೇಳ್ರಿ, ನಾಯಿ ಕೊಡು. ನಂಗೆ ಅದು ಒಂದು ಆಸೆ ಐತೆ, ನಂಗೆ ಒಂದು ಮಗು ಬೇಕು, ಅದು ನಮ್ಮ ಪಪ್ಪಿ ಜೊತೆ ಆಟ ಆಡಬೇಕು, ನಮ್ಮ ಪಪ್ಪಿನೂ ಅದ್ರ ಜೊತೆ ಆಟ ಆಡಬೇಕು ಅನ್ನೋದು ಭಾಳ ಆಸೆ ಇತ್ತು. ಆಸೆ ಆಸೆನಾಗಿ ಆಸೆಯಾಗಿನ ಉಳೀತು ನೋಡ್ರಿ. ನನಗೂ ಇಷ್ಟ, ಬಟ್ ಅವನ್ನ ಮುಟ್ಟೋದು ಇದನ್ನು ಮಾಡೋದು ಅಂತಂದ್ರೆ ನಂಗೆ ಇದು ಆಗಂಗಿಲ್ಲ. ಯಾವಾಗಲಿ ಬೆಕ್ಕಾಗಲಿ ನಾಯಿ ಆಗಲಿ ಪ್ರೀತಿ ಮಾಡ್ತೇನೆ, ದೂರಿಂದೆಲ್ಲ ಪ್ರೀತಿ ಮಾಡ್ತೇನೆ. ಮತ್ತು ಅಡ್ಗೆ ನಾನು ಮಾಡಾಕ್ತೇನಲ್ರಿ. ಅದಕ್ಕೊಬ್ಬರು ರೆಗ್ಯುಲರಾಗಿ ಕಮೆಂಟ್ ಹಾಕ್ತಿದ್ರು, ಹಂಗೆ ಮಾಡಂಗಿಲ್ಲ ಹಿಂಗೆ ಮಾಡಂಗಿಲ್ಲ ನೀವು ಅಂಥೇಳಿ. ಈಗ ಅದನ್ನು ನೋಡಾಕನ ಆಗವಲ್ತು ನನಗೆ, ಪಾಪ ಅನಿಸ್ತೈತಿ. ಅದನ್ನು ನೋಡಿದ್ರೆ ಒಂಥರ ಸಹಿಸ್ಕೊಳಕ್ಕೆ ಆಗಂಗಿಲ್ಲ. ಅದಕ್ಕೆ ಗಾಯ ಆಗಿರೋದನ್ನು ನೋಡ್ತೇವಲ್ಲ, ನೋಡಿದ್ರೆ ನನಗೆ ಒಂಥರ ಕಣ್ಣಿಗೆ ಚಕ್ರ ಬಂದಂಗೆ ಆಕೈತಿ. ಪಾಪ ಅದು ಹೆಂಗೆ ಸಹಿಸ್ಕೊಂಡೈತೆ ಅಂತಲೇ ಗೊತ್ತಾಗವಲ್ತು. ಈಗ ಆಗಲೇ ಒಂದಿಟ್ಟು ಮಳೆ ಬಂದಿತ್ತು, ಮತ್ತು ಇಲ್ಲಿ ನಮ್ಮ ಗೌರಿ ಕಟ್ತೇವಲ್ಲ ಒಳಗೆ, ಅಲ್ಲಿ ಹೆಂಗೆ ಎಲ್ಲಪ್ಪ ಅದಕ್ಕೆ ನಡೆ ಈಗ ಇಳಾಕ ಬರೋದಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಮಧ್ಯಾಹ್ನದಾಗ ಊಟ ಹಾಕಿದ್ರೆ ಎಲ್ಲಿ ಹೇಳಕ್ಕೆ ಬರಲಿಲ್ಲ ಹೇಳಿಲ್ಲ.
ಮಧ್ಯಾಹ್ನ ನೀರು ಹಾಕಿದ್ದು ನಾನು ಒದ್ರಾಕತ್ಯಾ, ನೀರು ಹಾಕೀನಿ, ಇಳಾಕ ಆಗಲ್ತ. ಈ ಕಟ್ಟಿ ಎತ್ತಿ ಮತ್ತು ಪಾಪ ಮತ್ತು ನೀರು ಕುಡಿಬೇಕಲ್ಲ ಅದು ಹೋಗಿ, ಇಲ್ಲ ಸತ್ತ ಹೋಗಿತ್ತು ಅದು ಇಷ್ಟೊತ್ತಾಗಲೇ. ಅಷ್ಟ ಒಂದು ನಾಲ್ಕೈದು ದಿನಾನು ಒಂದು ವಾರ ಕಡಿಸ್ಕೊಂಬಂದು ನೋವು ಮಾಡ್ಕೊಂಡು ನಮ್ಗೆ ಸಿಕ್ಕಿನೇ ಇಲ್ರಿ. ನಮ್ಮ ಮನೆಯವ್ರು ಎಲ್ಲ ಹುಡ್ಕ್ಯಾಡಿದ್ರು ಹುಡ್ಕ್ಯಾಡಿದ್ರು, ಇಕ್ಕಟ್ಟು ಲಾಸ್ಟಿಗೆ ಒಂದು 3-4 ದಿನದ ನಂತರ ಅಲ್ಲಿ ಕ್ರಿಶ್ಚಿಯನ್ ಅಂತಲ್ಲಿ ರೂಮ್ಗಳು ಅದಾವಲ್ಲ, ಅಲ್ಲಿ ಬಂದು ಮಕ್ಕೊಂದಿತ್ತು ಪಾಪ. ನಮ್ಮ ಮನೆಯವರೆಲ್ಲ ಹುಡ್ಕ್ಯಾಡಿ ಬಂದ್ರು ಅದನ್ನು. ಅಲ್ಲಿ ಮ್ಯಾಗೆಲ್ಲ ಫೋನ್ ಹಚ್ಚಿ ಕೇಳಿದ್ರು, ನಮ್ಮ ನಾಯಿ ಬಂದೈತೇನೋ ಅಂಥೇಳಿ. ಇಲ್ಲಾಂದ್ರೆ ನಾವು ಕೈ ಬಿಟ್ಟಿದ್ವಿ ಅಂದ್ರೆ ಹುಳ ಬಿದ್ದು ಎಲ್ಲ ಅದು ಸತ್ತ ಹೋಕೈತಿ. ನಮ್ಮ ಮನೆಯವ್ರು ಅದ ಅಂದ್ರೆ, ಅಯ್ಯ, ಅದು ಇಷ್ಟು ದಿನ ನಮ್ಮ ಮನ್ಯಾಗ ಇತ್ತಲ್ಲ, ಅದ್ರ ಹೆಣಾನ ಸಿಗ್ತೈತೇನಿಲ್ಲ, ಅದ್ರ ಹೆಣಾನ ಸಿಗ್ಲಾರಂಗೆ ಆತು ನಮಗೆ ಅಂಥೇಳಿ ಹಿಂಗೆ ಬೇಜಾರು ಮಾಡ್ಕೊಂಡಿದ್ರು. ಇಕ್ಕಟ್ಟು ಮತ್ತು ಇವರೇ ಹೇಳಿದ್ರಲ್ಲ ಐತೆ ಅಂಥೇಳಿ ಹೇಳೋಣಂತಲೇ ಹೋಗಿ ಇವರೇ ಇಷ್ಟು ಸರಪಣಿ ಸರಪಣಿ ತೊಗೊಂಡು ಹೋಗಿ ಕಟ್ಟಿ ಕರ್ಕೊಂಬಂದಾರ ಅದನ್ನು. ಇಲ್ಲ ಬರ್ತಿರ್ಕೇನೆ ಇಲ್ಲದ. ನಂಗೆ ಹಂಗೆ ಇನ್ನೂ ಹಂಗೆ ಅನಿಸ್ತು, ಅದು ಪಾಪ ನಾನು ಎಷ್ಟು ಜಲ್ದಿ ಸಾವು ಕೊಡ್ತಾನೆ ದೇವ್ರು, ಅಷ್ಟು ಚಲೋ ಅದಕ್ಕಂತ ಅನ್ಸಾಕತ್ತೆ. ಅದ್ರ ಮರ್ಗನ ನೋಡೋಕ್ಕಾಗಲ್ತು ನಮ್ಗೆ. ಅವು ಮನ್ಯಾಗ ಏನೋ ಸಾಕಿದ್ದು, ಅದು ಭಾಳ ವರ್ಷದಿಂದ ನಮ್ಮ ಜೊತೆನೇ ಐತಲ್ಲ, ಎಷ್ಟೊಂದು ಬೇಜಾರಾಗ್ಬಿಡ್ತೈತೆ ಪಾಪ ಅಂತ ಅನಿಸ್ತೈತಿ. ಮರಗೋದೊಂದು ಬಿಟ್ಟರೆ ಏನೂ ಇಲ್ಲ. ಇದು ದವಾಖಾನೆ ತೋರಿಸಿದ್ರು ಅವರು ಸ್ಪ್ರೇನ ಹೊಡೀದು, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತಂತ. ಪೇನ್ ಕಿಲ್ಲರ್ದು ಇಂಜೆಕ್ಷನ್ ಅಷ್ಟು ಮಾಡ್ತೀವಿ ಅಂತಾರೆ ಅಷ್ಟು. ಈಗಂತೂ ಅದ್ರದ್ದು ಕತಿನ ಮುಗ್ದೈತಿ ನಮ್ಮ ಪಪ್ಪಿದು.
ಮನೆಗೆ ಯಾರನ್ನು ಬಂದ್ರೆ ಬಗಳ್ತಿತ್ತು.
ಈಗ ಎಲ್ಲಿ ಒಂದು ತಿಂಗಳನ ಆತದ. ಆ ಹೆಣ್ಣಾಯಿ ಬೆನ್ನು ಹತ್ತಿ ಹಂಗೆ ಮಾಡ್ಕೊಂತ ನೋಡೋದು ಈಗ ತಾನ ನರಳೋದು.
ಆಚೆ ಮನೆ ಬ್ಲ್ಯಾಕಿ ಬೊಗಳೋದಿಲ್ಲ ಮತ್ತು ಅದು ಮಂದಿಗೆ.
ಮಂದಿಗೆ ಬಗಳೋದದ. ಅದು ಬ್ಲಾಕಿ ಬೆರಕಿಲ್ಲ ಅದು. ಏನು ನಮ್ಮ ಪಪ್ಪಿ ಯಾರನ್ನೊಬ್ಬರನ್ನು ಇವ್ರನ್ನ ಬರ್ಸ್ಕೊಡ್ತಿರ್ಕಿಲ್ಲ ಅದ.
ಬಾಕ್ಲ ಬಂದು ಮಕ್ಕೊಂಡ್ಬಿಡ್ತಿತ್ತು.
ಕರೆಕ್ಟಾಗಿ ಬಾಗಲ್ನ್ಯಾಗ ಮತ್ತು ಹೊಸ್ಲ ದಾಟೇನ ಅಷ್ಟ ಬೇಕಾದಂಗೆ. ಈಗ ತಗಡು ಹಾಕಿ ಈಗ ಒಂದು 2 ವರ್ಷ ಆಯ್ತೇನೋ ನಾವು ತಗಡು ಹಾಕಿ. ಅದಕ್ಕಿಂತ ಮೊದಲಾದ್ರೂ ಅಷ್ಟ ಒಳಗೆ ಬರ್ತಿರ್ಕಿಲ್ಲ ಅದು. ಹೊಚ್ಚಲ ದಾಟಿ ಅಷ್ಟ ಒಳಗೆ ಬರಂಗಿಲ್ಲ ಅದು. ಬೇಕಾದಂಗೆ ಮಳೆ ಆದ್ರೂ ಅಲ್ಲಿ ಗ್ವಾದ್ಲ್ಯಾಗ ಅಲ್ಲಿ ಇಲ್ಲೇ ಮಕ್ಕೋತಿತ್ತು. ಯಾವಾಗಲಾದ್ರೂ ಒಂದ್ಸಲ ಜೋರು ಮಳೆ ಇತ್ತಂತಂದ್ರೆ ಒಳಗೆ ಕರ್ಕೋತಿದ್ವಿ, ಒಳಗೆ ಮಕ್ಕೋತಿತ್ತು. ಎಷ್ಟು ಶಾನ್ಯದ ಅಂದಿರಿ ಅದು. ಮತ್ತು ಯಾರನ್ನ ಒಬ್ಬರನ್ನೂ ಬರ್ಸ್ಕೊಡ್ತಿರ್ಕಿಲ್ಲ ಅದು. ಅದು ಕಂಜಿನ ಯಾರೂ ಬರ್ತಿರ್ಕಿಲ್ಲ ನಮ್ಮ ಮನೆಗೆ.
ಈಗ ಎಲ್ಲಾರು ಬರ್ತಾರೆ, ಬಂದು ಪೇರುಕಾಯಿ ಉದ್ರಿ.
ಈಗೆಲ್ಲ ಪ್ಯಾರ್ಲಕಾಯಿ ಹರ್ಕೊಂಡು ಹೋಗೋದು, ಏನೇನು ತುಡುಗು ಮಾಡ್ಕೊಂಡು ಹೋಗ್ತಾರ. ನಮಗಂತೂ ಏನು ಜಾಡ್ನಿದು ಏನು ನೆನಪನೇ ಇರಂಗಿಲ್ಲ.
ಈಗ ಅಂಥ ನಾಯಿನ ಸಿಗಂಗಿಲ್ಲ ಒಮ್ಮೆ, ಮತ್ತೆ ಬಗಳು ಬ್ಲ್ಯಾಕಿ ಅಂಥವು ಸಿಗ್ತಾವ.
ಭಾಳ ಬೆರಕಿತ್ತದು. ಅದ ನಮಗೊಂದು 10 ಜನ ಇದ್ದಂಗೆ ಇತ್ತು ನಮ್ಮ ಮನ್ಯಾಗ ಅಂದ್ರೆ ಅದು ಸೇಫ್ಟಿಗೆ. ಅದಕ್ಕೆ ಎಲ್ಲ ಪ್ರಸಿದ್ಧಿ ಆಗ್ಬಿಟ್ಟಿತ್ತು ಅದು, ಬೆರಿಕೆ ಐತಿ ಬೆರಿಕೆ ಐತಿ ನಾಯಿ ಅಂತೇಳಿ. ಮೊನ್ನೆ ಒಂದು ತಗೋ ಇಲ್ಲಿ ಬಂದದ್ದು ತೋರ್ಸಿದೀವಲ್ಲ, ಮಮ್ಮಿ ಸಾಕೋಣ ಅದನ್ನಂತ ಅಂದಳು. ಸಾಕೋಣಂತ ಅಂತಲೇನ ಅದಕ್ಕೆ ಊಟ ಹಾಕಿದ್ವಿ, ಎಲ್ಲ ಹಾಕಿದ್ವಿ, ಬೆಲ್ಲ ಹಾಕ್ಯಾರ, ಬೆಲ್ಲ ತಿನ್ಸಿದ್ರು. ಬೆಲ್ಲ ತಿನ್ಸಿದ್ರೆ ಅವು ಮನೆ ಬಿಟ್ಟು ಹೋಗಂಗಿಲ್ಲ ಅಂತ ಹೇಳ್ತಾರ. ಈಗಿನ ನಾಯಿಗಳೆಲ್ಲ, ಈಗಿನ ನಾಯಿಗಳಿಗೂ ಎಲ್ಲ ಒಯ್ದು ಹೋಗ್ಬಿಟ್ಟಾವು. ಬೆಲ್ಲ ತಿನ್ಸಿದ್ರು, ರೊಟ್ಟಿ ಹಾಕಿದ್ರು. ನಾನು ರಾತ್ರಿ ಅನ್ನ ಹತ್ತಿ ಹಾಕಿನಿ, ತಿಂದು ಗಾ ಅಂತ ಕಕ್ಕೊಂದು ಹೊಲ್ಸಾಟ ಮಾಡಿ ಕೆಲಸ ಹಚ್ಚಿ ಹಂಗಾರ ಅಂದ್ರೆ ಒಳಗೆ ಕರ್ಕೊಂಡೆ ಅಂದ್ರೆ ಮಬ್ಬಕ್ಕ ಅಂತೇಳಿ ನಾವು ಹೊರಗೆ ಬಿಡ್ತೇವೆ ಅವನ್ನ. ಬೆರಕಿರ್ಬೇಕಲ್ಲ ಇಲ್ಲಿ ಹೊಲದಾಗಿನ ನಾಯಿಗಳು. ಅದು ರಾತ್ರಿ ಪತ್ತೆನೇ ಇಲ್ಲ, ಹೊಳ್ಳಿ ಈಕಿಗೆ ಕಂಡಿಲ್ಲ ಅದು ಎಲ್ಲಿ ಹೋಗೈತೆ ಏನೋ. ಅದ್ರದ್ದು ತಿನ್ನೋದು ಅನ್ನೋದ್ರನ ಇಲ್ಲ, ಅದಕ್ಕೆ ಹೋಗೈತಿ. ಅದಕ್ಕೆ ಮತ್ತೆ ಇಕ್ಕಟ್ಟು ಈಕಿಗೆ ಹೇಳೀನಿ, ಈ ಪಪ್ಪಿ ಸಾಯೋ ಮಟ್ಟ ಯಾವ ನಾಯಿನೂ ತರೋದು ಬೇಡ ಅಂತೇಳಿ. ಅದು ನಮ್ಮ ಪಪ್ಪಿ ತೀರ್ಕೊಂಡಿಂದನ ನಮ್ಮ ಮನೆಗೆ ಬೇರೆ ನಾಯಿ ತೊಗೊಂಬರೋದು.
ಅದ್ರ ಪಪ್ಪಿ ನೋಡಿದ್ರೆ ಭಾಳ ಜೀವ ಮರಗ್ತೈತ್ರಿ. ಇವತ್ತು ನೋಡ್ರಿ, ಇವತ್ತೇನು ಏಕಾದಶಿ ಸಂಜೆನಾಗ ಅದ್ರೊಳಗೆ ವಾರ ಒಂದು ಹಿಡ್ದಾರ ನಮ್ಮ ಊರಾಗ, ಅಡ್ಗಿನೂ ಮಾಡಂಗಿಲ್ಲ. ನಿನ್ನ ಸಂಜೆನಾಗನ ಶೇಂಗಾ ಒಂದು ಬೋಗಾನ್ ಶೇಂಗಾ ಕಾಳಿನ ಸಾರು ಕಾಸಿದ್ನಿ. ಏಕಾದಶಿ ದಿನ ಈಗ ಅನ್ನ ಮಾಡೋದಿಲ್ಲ ನಾನು, ಏಕಾದಶಿ ದಿನ ಅನ್ನ ಉಣ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅನ್ನನೂ ಮಾಡಿಲ್ಲ. ಗೊಂಜ ರೊಟ್ಟಿ ಮಾಡಿಟ್ಟೇನಿ. ಈಕಿ ಒಂದು ಹೊತ್ತು ತಿಂದಳ, ನಮ್ಮ ಮನೆಯವ್ರು ಅವರು ತಿಂದಾರ. ಅವರು ಗೊಂಜ ರೊಟ್ಟಿ ಸಾರು ಮಸ್ತಾಗೈತಿ, ಸಾರು ಚಲೋ ಆಗೈತಿಲ್ಲ. ನಾನು ರಾತ್ರಿ ಎಷ್ಟು 11:30ಗೆ ಸಾರು ಮಾಡ್ಕೊಂಡು ತಿಂದೇನಿ.
ಮತ್ತು ದಡಾಕ್ ಯಾವ ಬಂದಾಗ?
ಅವ್ ಲಗುನ ಬಂದ, ಅವ ಏನು ತಿಂದ ಪಾಪ, ನಾ ಮಾಡಿರ್ಕಿಲ್ಲ, ಮತ್ತು ಏನು ಮಾಡಿರ್ಕಿಲ್ಲ. ಲೇಟ್ ಆತು ನಂದು. ಮಾಡ್ಕೊಂಡು ಮತ್ತು ಮುಂಜಾನೆ ಇದಿತ್ತಲ್ಲ ಏಕಾದಶಿ, 11. ನಾನು ಊಟಾತಿ ಮಾಡ್ಬೇಕಾದ್ರೆ 11:30 ಆತು ಮಾಡ್ಕೊಂಡು. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.